ಅಯ್ಯಪ್ಪ, ಸುಸ್ತಾಗೋಯ್ತು ಕೂಲಿ ಹೋಗಿ ಬಂದು. ಅಯ್ಯೋ, ನನಗಂತೂ ಸಾಕಾಗೋಗುತ್ತಾ ಹೋಗಪ್ಪ. ನಮ್ಮ ಅತ್ತಿಗೆ ಯಾಕೆ ಸಾಕಾಗಲ್ವೋ ಏನೋ, ವಯಸ್ಸಾಗೈತಿ. ನನಗೆ ಹುಡುಗಿ ಅಂತವಳಿಗೆ ದಿನ ಕೂಲಿ ಹೋದ್ರೆ ಸಾಕಾದಂಗಾಗುತ್ತೆ. ಮನೆಗಿರೋಣಪ್ಪ ಒಂದೆರಡು ದಿವಸ ಅನ್ಸುತ್ತೆ. ನಮ್ಮ ಅತ್ತೆ ಅಂತೂ ಒಂದೇ ತಪ್ಪಲ್ಲ, ಕೇಳಿ ಕೇಳ್ಕೊಂಡು ಹೋಗೋದೇ ಸುಮ್ಮನೆ. ಅಯ್ಯೋ ಅಯ್ಯೋ ಅಯ್ಯೋ, ಇಬ್ರು ಹೆಣ್ಮಕ್ಳು ಇದಾರೆ, ಓದಿಸ್ಬೇಕು, ಕೆಲಸದಾರಿ ಕೊಡ್ಬೇಕು ಅಂತನ ನನ್ನ ಎನ್ನಿಸ್ತಾಳೆ ನಮ್ಮ ಅತ್ತೆ. ಅವಳ ಮಕ್ಕಳು ಸುಖವಾಗಿರ್ಬೇಕು ಅಂತನ ನನ್ನ ಎನ್ಸ್ಕೊಂಡು ತಿಂತಾಳೆ. ಥೂ, ಎಂತ ಮನೆಗೆ ಬಂದೋ ಏನ್ ಕತಿಯೋ, ಅದು ಯಾವ ಜನ್ಮದಲ್ಲಿ ಏನ್ ಕರ್ಮ ಮಾಡಿದ್ನೋ ಏನೋ. ಇಂಥ ಮನೆಗೆ ನಾನು ಅದು ಒಪ್ಪಿ ಮದ್ವೆ ಆಗಿ ಬಂದೆ. ಮೋಸ್ಗಾರ ನನ್ನ ಗಂಡ. ಏನ್ ಮಾಡೋದು, ಎಷ್ಟು ದಿನ ಅಂತೇಳಿ ಮೋಸ್ಗಾರ ಮೋಸ್ಗಾರ ಅಂತ ಸುತ್ತಾಡ್ಕೊಂಬೋದು, ನಾವೇ ಮೋಸ ಹೋಗಿದ್ದೀವಿ. ಆ ನಂದಿನಿ ಹೇಳ್ತಿದ್ಲು, ಮೊದ್ಲು ಹೋಗಿ ಚೆಕ್ ಮಾಡ್ರಿ ಚೆಕ್ ಮಾಡ್ರಿ ಅಂತಾನ. ನಾವೇ ಅವಳ ಮಾತು ನಂಬಲಿಲ್ಲ. ಅವಳು ಹೊಟ್ಟೆ ಕಿಚ್ಚಿಗೆ ಹಂಗಂತಾಳೆ, ಗೌರ್ಮೆಂಟ್ ಕೆಲಸ ಅಂತಾನ ಅಂತ ನಾವು ಅಂದ್ಕೊಂಡಿದ್ವಿ. ಆದ್ರೆ ಅದೇ ನಿಜ ಆಗೋಯ್ತು ಅವಳು ಹೇಳ್ದಂಗೆ. ಅವಳದು ಅದೇ ಅಂತ ಬಾಯೋ ಏನ್ ಕತ್ತಿಯೋ. ಥೂ. ಅಯ್ಯೋ, ಈಗ ಬೇರೆ ಅಡುಗೆ ಮಾಡಬೇಕು ಬೇರೆ. ಹೊತ್ತು ಮುಂಚೆ ಅಡುಗೆ ಮಾಡಿ ಉಂಡು ಮನಿಕೆ ಬೇಕಪ್ಪ, ಸುಸ್ತಾಗ್ಬಿಟ್ಟೈತೆ. ರಮ್ಯಾ ಮಗಳೇ, ಅಮ್ಮ ಮಧು ಈಗ ಬಂದ್ರ? ಅಯ್ಯೋ ಬರಿ ಬರಿ ಒಳಿಕೆ. ಮಧು ಬಾ ಮಧು, ಮೊದಲನೇ ಸರಿ ನಮ್ಮ ಮನೆಗೆ ಬಂದಿದ್ಯಾ, ಬಾ ಕೂತ್ಕೋ ಬರಿ. ಚೆನ್ನಾಗಿದ್ಯಾ ರಮ್ಯಾ? ಹಾ ಹ್ಞೂ ಚೆನ್ನಾಗಿದ್ದೀನಿ, ಕೂತ್ಕೊಳ್ರಿ ಅಮ್ಮ, ಕೂತ್ಕೊಳ್ಳಮ್ಮ. ಏನು ಈಗ ಸಾಯಂಕಾಲ ಆದ್ಮೇಲೆ ಬಂದ್ಬಿಟ್ಟಿದ್ದೀರಾ? ಹಾ, ನನಗಂತೂ ಆಶ್ಚರ್ಯ ಆಗ್ತೈತೆ ನೀವಿಬ್ರು ಬಂದಿರೋದು ನೋಡಿ, ಒಂಥರ ಖುಷಿನೂ ಆಗ್ತಿದೆ. ಕೂತ್ಕೊಳ್ರಿ ಮಧು, ಕೂತ್ಕೊ ಮಧು. ಏನಮ್ಮ ರಮ್ಯಾ, ಏನ್ ಸಮಾಚಾರ? ಯಾಕೋ ಏನೋ ಬೇಜಾರಲ್ಲಿದ್ದಂಗಿದ್ದೆ ಅವಾಗ್ಲೇ. ಹಾ, ಏನಾಯ್ತು? ಕೂಲಿ ಹೋಗಿದ್ದೇನು? ಹ್ಞೂ ಕಣಮ್ಮ, ಇವತ್ತು ಕೂಲಿಗೆ ಹೋಗಿದ್ದೆ. ಒಂದು ವಾರದಿಂದ ಕೂಲಿ ಹೋಗಿ ಸಾಕಾಗೈತಿ. ನಮ್ಮ ಅತ್ತೆ ಅಂತೂ ಸಾಕಾಗಲ್ಲ, ಅವಳಂತೂ ಹೋಗ್ತಾಳೆ, ನನ್ನ ಎಳ್ಕೊಂಡು ಹೋಗ್ತಾಳೆ ಜೊತೆಗೆ. ಏ ಹೋಗತ್ತ, ನನಗಂತೂ ಸಾಕಾಗಿ ಹೋಗೈತಮ್ಮ, ಈ ಮನೆ ಬಿಟ್ಟು ಬಂದ್ಬಿಡೋಣ ಅನ್ಸುತ್ತೆ. ಆದ್ರೆ ಒಂದೊಂದ್ಸಲ ಅಲ್ಲಿಗೆ ಬಂದು ಏನ್ ಮಾಡೋಣ ಅನ್ಸುತ್ತೆ. ಏನ್ ಮಾಡೋದು? ಹಾ, ನೀನೊಬ್ಳು ದಡ್ಡಿ ಅಲ್ಲ, ದಿನ ಯಾಕೆ ಹೋಗ್ತೀಯ? ಒಂದ್ ದಿವಸ ಹೋಗು, ಎರಡು ದಿವಸ ಮನೆಯಾಗಿರು. ನನ್ನ ಕೈಲಿ ಆಗಲ್ಲ ಮಾಡಕ್ಕೆ ಅಂತನ್ನು ಒಂದಿಟ್ಟು ಜೋರ್ ಮಾಡು. ಏನು ಅಲ್ಲ, ಏನ್ ನಿನ್ ಗಂಡ ದುಡಿತಾನೆ, ನಿಮ್ಮ ಅತ್ತೆ ಒಬ್ಳು ಹೋಗ್ತಾಳೆ. ಹಾ, ಇನ್ನೇನಂತೆ? ಹಾ, ನಮ್ಮ ಅತ್ತಿಗೆ ಇಬ್ರು ಹೆಣ್ಮಕ್ಳು ಇದಾರಲ್ಲ, ಆಶಾ ಉಷಾ ಅಂತಾನ, ಅವರಿಬ್ರು ಓದಿಸ್ಬೇಕಂತೆ, ಕೆಲಸ ತರಿ ಕೊಟ್ಟು ಮದುವೆ ಮಾಡ್ಬೇಕಂತೆ. ಅದಕ್ಕೆ ನಾವು ದಿನ ಕೂಲಿ ಹೋಗ್ಬೇಕಂತೆ. ನೋಡು ಹೆಂಗೈತಿ, ಅವ್ರ ಮಕ್ಳು ಸುಖವಾಗಿರಕ್ಕೆ ನಾನಿಲ್ಲ ಅಯ್ಯೋ ಅನ್ಬೇಕಂತೆ. ಹೌದಾ? ಅಯ್ಯೋ ದೇವ್ರೇ, ಅಂತ ಮನೆಯಾಳಿನ ಅವಳ ಮಕ್ಳು ಸುಖವಾಗಿರಕ್ಕೆ ನನ್ನ ಮಗಳು ನಯ್ಯ ಅನ್ನಿಸ್ತಾಳಲ್ಲ ನಿಮ್ಮತ್ತೆ. ಹಾ, ಅವಳು ನೋಡಿದ್ ಕಂಡ್ರೆ ಅವಳು ಕಂಡ್ರೆ ಆಗಲ್ಲಮ್ಮ. ಏನ್ ಮಾಡ್ತೀಯ ನೀನ್, ಹೆಂಗ ಇದೆಯೋ ಏನೋ, ನಾವ್ ಬರ್ಲಿಲ್ಲ ಅಂತ ಬೈಕ್ ಎಂತೀಯೇನೋ ಅಂತಾನ. ಮಧು ಬೇರೆ ನೋಡಿಲ್ವಲ್ಲ ನಿಮ್ಮ ಮನೇನ, ಬಾರಮ್ಮ ಹೋಗಿ ನೋಡ್ಕೊಂಡು ಮಾತಾಡ್ಸ್ಕೊಂಬರೋಣ ಅಂತಾನ ಕರ್ಕೊಂಬಂದೆ. ಹಾ, ಒಳ್ಳೇದಾಯ್ತು ಬಿಡು ಬಂದಿದ್ದನು. ಮನು ಚೆನ್ನಾಗಿದ್ದಾನ? ಆ ಸಿದ್ಧ ಆಮೇಲೆ ಅಜ್ಜಿ ಎಲ್ಲರೂ ಏನ್ ಮಾಡ್ತಾರೆ? ಇನ್ನೇನ್ ಮಾಡ್ತಾರೆ? ನಿಮ್ಮ ಅಣ್ಣ ಯಮನು ಎಗ್ರೆಸ್ ಅಂಗಡಿ ಮಾಡ್ತಾನೆ. ಅವಜ್ಜಿ ಇನ್ನೇನು ಅಲ್ಲಿ ಇಲ್ಲಿ ಕಾಲ್ಕೊಂಬತ್ತಾಳೆ. ಅವ್ನ್ ಸಿದ್ಧ ಇನ್ನೇನು ಹಸುಗಳು ಇದಾವಲ್ಲ, ಅವನ್ನ ಮೈ ತೊಳೆಯೋದು, ಹುಲ್ಲು ಹಾಕೋದು, ನೋಡ್ಕೊಂಬೋದು, ಹಾಲ್ ಕದ್ ಡೈರಿಗೆ ಹಾಕೋದು, ಇದ್ರಾಗೆ ಹೋಗುತ್ತೆ ಅವನಿಗೆ ಗೊತ್ತು. ಹಾ, ಅಲ್ಲಮ್ಮ, ಇವಾಗ ಡೈರಿಗೆ ಹಾಕ್ತಾನಲ್ಲ ನಂದಿನಿ, ತವ್ರ ಮನೆಗೆ ಇದ್ದಾಳಲ್ವಾ, ಈಗ ದುಡ್ಡೆಲ್ಲನ ಅವನೇ ಇಕ್ಕೆಂತಾನೋ ಅಥವಾ ಏನು ಆ ಅಜ್ಜಿ ಕೈ ಕೊಡ್ತಾನೋ? ಹಾ, ಏನ್ ಮಾಡ್ತಾನ ಸಿದ್ದ? ಅಯ್ಯೋ ರಮ್ಯಾ, ಆ ನಂದಿನಿದು ಇದ್ದೂರಾಗೆ ತಾನೆ ತವ್ರ ಮನೆ, ಇನ್ನೇನ್ ಬೇರೆ ಊರಲ್ವಲ್ಲ. ಹಾ, ಹೋಗಿ ಎಂಟಿ ಕೈ ಕೊಡ್ತಾನ ಅವನು ಸಿದ್ದ. ಅವಳು ಮನೆ ಖರ್ಚಿಗಿಷ್ಟು, ನಿನ್ ಖರ್ಚಿಗಿಷ್ಟು, ಬೂಸ ತರಕ್ಕಿಷ್ಟು, ಹಿಂಡಿ ತರಕ್ಕಿಷ್ಟು ಅಂತ ಹೇಳಿ ಎಲ್ಲ ಕೊಟ್ಟು ಕಳಿಸ್ತಾಳೆ. ಬ್ಯಾಂಕಿಗೂ ಅವಳೇ ಕಟ್ಟಿ ಬರೋದು. ಹಾ, ಅವನಿಗೆ ಗೊತ್ತಾಗ್ಬೇಕಲ್ಲ, ಬ್ಯಾಂಕಿಗೆ ಏನೋ ಲೋನ್ ಏನೋ ತಗೊಂಡವ್ರಂತಲ್ಲ ಹೊಲದ ಮೇಲೆ, ಅದಕ್ಕೆ ಬೇರೆ ದುಡ್ಡು ಕಟ್ಬೇಕಲ್ಲ, ಹೋಗಿ ಅವನೇ ಕೊಟ್ಟು ಬರ್ತಾನೆ. ನೆನ್ನೆ ಸೀನು ಕೊಟ್ಟು ಬಂದ ಅವನು. ಓ ಹೌದಾ, ನಂದಿನಿ ಬಾರಿ ಕಿಲಾಡಿ ಕಣಮ್ಮ. ಆ ಸಿದ್ದನ್ಗೆ ಏನು ಗೊತ್ತಾಗಲ್ಲ, ಎಲ್ಲ ನಂದೇ ವ್ಯವಹಾರ, ನಾನು ಹೇಳ್ದಂಗೆ ಕೇಳ್ತಾನೆ ಅಂತ ಹೇಳಿನಿ ಮದುವೆ ಆಗಿರೋದು. ಹ್ಮ್, ಅದಕ್ಕೆ ಹಂಗೆ ನಡ್ಕೊಂತಾನೆ ನೋಡು ಆ ಸಿದ್ದನು. ಹ್ಮ್ ಹ್ಞೂನಮ್ಮ, ನಮ್ಗೆ ಗೊತ್ತಾಗ್ಲಿಲ್ಲ ಈ ನಂದಿನಿ ಯಾಕಿಂತ ದಡ್ಡನ್ ಮದ್ವೆ ಆದ್ಲು ಅಂತಾನ. ಹಾ, ಈಗ ಗೊತ್ತಾಗ್ತೈತಿ ಯಾಕೆ ಮದ್ವೆ ಆಗ್ಯಾಳೆ ಅಂತಾನ. ಅವಳು ಹೇಳ್ದಂಗೆ ಕೇಳ್ಕೊಂಡಿರ್ತಾನಲ್ಲ ಅದಕ್ಕೇನೆ. ಹಾ, ಮುಗ್ ಬಸವಣ್ಣ ನಂಗೆ ಆ ಅಂಬಲ್ಲ ಹ್ಞೂ ಅಂಬಲ್ಲ, ಅವಳು ಏನ್ ಹೇಳ್ತಾಳೋ ಅದೇ ಸರಿ ಅಮ್ಮಂಗ ಅವನಿಗೆ. ಹಾ, ನಾವ್ ಹೇಳೋದೇನು ತಲೆಗೆ ಹೋಗಲ್ಲ. ಹೋಗ್ಲಿ ಬಿಡು, ಅವಳಾದ್ರೂ ನಾವು ತನ್ ಕಂತನ್ ಕಟ್ಕೊಂಡು ಹೆಂಗ ಸುಖವಾಗದಳ ನಂದಿನಿ. ನಿಮ್ಮ ಮನೆಗೆ ಬಂದು ನಾನ್ ನೋಡಿಲ್ಲ ಗೌರ್ಮೆಂಟ್ ಕೆಲಸ ಅಂತೇಳಿ ಮದ್ವೆ ಆಗಿ ಇಲ್ಲಿ ಕೂಲಿ ಮಾಡ್ತಾ ಇದೀನಿ. ನನ್ ಗಂಡ ಮೆಕ್ಯಾನಿಕ್ಕಿಗೆ ಹೋಗ್ತಾನೆ, 15,000 ಸಂಬಳ ತಗೋತಾನೆ, ಅದ್ರಾಗೆ ಎಲ್ಲ ರಮ್ಮನ್ ಕೈ ಕೊಡ್ತಾನೆ. ನನಗೆ ಒಂದ್ ರೂಪಾಯಿನೂ ದುಡ್ಡಿಲ್ಲ. ಕೂಲಿ ಹೋಗಿರೋ ಸಮೇತ ನಮ್ಮ ಅತ್ತೆನೇ ಇಸ್ಕೊಂಡು ಇಕ್ಕೆಂತಾಳೆ. ಹಾ, ಒಂದ್ ಮೊಬೈಲ್ ಕರೆನ್ಸಿ ಹಾಕ್ಸಂಗಿಲ್ಲ, ಏನೂ ಇಲ್ಲ. ಹೋಗತ್ತ, ನನ್ಗಂತೂ ಸಾಕಾಗೈತೆ ಹಂಗೇನಿ. ಅಯ್ಯೋ, ನೀ ದಿನ ಯಾಕೆ ಕೂಲಿ ಹೋಗ್ತೀಯಾ? ನಾಟಕ ಮಾಡು. ನನಗೆ ತಲೆ ನೋಯ್ತೈತೆ, ನನಗೆ ಕಾಲು ನೋಯ್ತೈತೆ, ನನಗೆ ಬೆನ್ನು ನೋಯ್ತೈತೆ ಅಂತನ ಸುಮ್ಮನೆ ಮನಿಕ್ಯ, ಯಾತು ಮಾಡಕ್ ಹೋಗ್ಬೇಡ. ಹ್ಮ್, ಅವಾಗ ಸುಮ್ಮನೆ ಹೋಗ್ತಾಳೆ. ನನಗೆ ದಿನ ಕೂಲಿ ಹೋದ್ರೆ ಹಿಂಗೆ ಕಾಣತ್ತೆ ಅಂತನ್ನು ಅವಾಗ ಸುಮ್ಮನೆ ಆಗ್ತಾಳೆ, ದಿನ ಕರ್ಕೊಂಡು ಹೋಗಲ್ಲ. ಯಾಕೆ ಬೇಕು ಆಮೇಲೆ ಚೆನ್ನಾಗಿಲ್ಲ ಹಂಗಾದ್ರೆ ನಾವೇ ಆಸ್ಪತ್ರೆಗೆ ತೋರಿಸ್ಬೇಕಾಗುತ್ತೆ ಅಂತಾನ. ಹ್ಮ್, ನಿನ್ ಗಂಡನ್ ರಜಾ ಹಾಕಿ ಆಸ್ಪತ್ರೆಗೆ ಹೋಗೋಣ ಅಂತ ಕರ್ಕೊಂಡು ಹೋಗು ಸುಮ್ ಸುಮ್ನೆ ಆದ್ರೂನು. ಹ್ಮ್ ಹ್ಞೂ, ಅಯ್ಯೋ ರಾಮ, ನನಗೆ ಗೊತ್ತೇ ಇರ್ಲಿಲ್ವಲ್ಲಮ್ಮ ಇದೆಲ್ಲನ. ಗೊತ್ತಿದ್ರೆ ಇಷ್ಟೊತ್ತಿಗೆ ಯಾವಾಗಲೂ ಈ ಥರ ಚೆನ್ನಾಗಿಲ್ಲ ಅಂತ ನಾಟಕ ಮಾಡ್ತಿದ್ದೆ ನಾನು ನೋಡು. ಅಯ್ಯೋ ದಡ್ಡ ಮುಂಡೆ, ಇನ್ಮೇಲೆ ಮಾಡ್ತೀನಿ ತಗ ನಮ್ಮ ಅತ್ತಿಗೆ. ಹಾ, ಮನೆಯಾಗು ಮನೆಯಾಗ ಅಡ್ಗೆನೂ ಮಾಡಲ್ಲ, ಕೂಲಿ ಹೋಗಿ ಬಂದು ಅವಳೆ ಮಾಡ್ಕೋಬೇಕು, ಹಂಗ್ ಮನೆ ಕೆಂತೀನಿ, ನನಗೆ ಚೆನ್ನಾಗಿಲ್ಲ ಹೊಟ್ಟೆ ನೋವು ಅಂತಾನ. ಹಾ ಹ್ಞೂ, ಮತ್ತೀಗ ಇನ್ನೇನು ಮಾಡ್ತೀಯ? ನಿಜ ಹೇಳಿದ್ರೆ ನಂಬಲ್ಲ ಅಂದ್ರೆ ಹಿಂಗ್ ನಾಟಕ ಮಾಡಿದ್ರೆ ಮತ್ತೀಗ ಜೀವನ ಮಾಡೋಕ್ಕಾಗಲ್ಲ ನಿಮ್ಮ ಅತ್ತೆ ಅಂತರ್ತಾಗೆ. ಹಾ, ಅದ್ ಬಿಡು ರಮ್ಯಾ, ಏನಾದ್ರೂ ಬಿಸ್ನೆಸ್ ಮಾಡ್ಬೋದಲ್ಲ ನಮ್ ತರ. ನಾ ನೋಡು ಎಗ್ ರೈಸ್ ಅಂಗಡಿ ಹಾಕೊಂಡು ನಿಮ್ಮ ಅಣ್ಣನು ನಾನು ಎಷ್ಟಾದ್ರೂ ಆಗ್ಲಿ ಅಂತೇಳಿ ಹೆಂಗೋ ನೆಳ್ಳಕ್ ದುಡಿತಾ ಇದೀವಿ. ನೀವು ಹಂಗೇನಾದ್ರೂ ವ್ಯಾಪಾರ ಗೀಪಾರ ಮಾಡ್ಬೋದಮ್ಮ. ಹಾ, ಅಯ್ಯೋ ಏನ್ ಮಾಡಕ್ಕೂ ದುಡ್ಡು ಬೇಕಲ್ಲ ಮಧು. ನಮ್ಮ ಅತ್ತೆ ರಾಕ್ಷಸಿ ಇದ್ನ ಅಂತಾಳು, ದುಡ್ಡೇ ಕೊಡಲ್ಲ. ನನ್ನ ಗಂಡನೂ ಅಷ್ಟೇನೆ, ಕೆಲ್ಸಕ್ಕೆ ಹೋಗ್ತಾರೆ, ಕೆಲಸ ಬಿಟ್ಟು ಏನಾನ ಬಿಸ್ನೆಸ್ ಮಾಡ್ರಿ ಅಂದ್ರೆ ದುಡ್ಡು ಬೇಕಲ್ಲ ಅಂತಾರೆ. ಏನ್ ಮಾಡೋದು ಹೇಳು ದುಡ್ಡಿಗೆ? ಇನ್ನೇನ್ ಮಾಡ್ತೀಯ? ನಿಮ್ಮ ಮನೇನೋ ಇಲ್ಲಾಂದ್ರೆ ನಿಮ್ಮ ಜಮೀನೋ ಏನಾನ ಇದ್ರೆ ಅಡ ಇಕ್ಕಿ ಬ್ಯಾಂಕ್ನಾಗ ಸಾಲ ತಗೊಂಬಂದು ಏನಾದ್ರೂ ಒಂದು ಚಿಕ್ಕದಾಗಿ ಚಿಲ್ಲರೆ ಅಂಗಡಿನೋ ಅಥವಾ ಏನಾದ್ರೂ ಡೈರಿ ಇಕ್ಕದೋ ಏನಾದ್ರು ಮಾಡು. ಇಲ್ಲ ಬೇಕ್ರಿನೋ ಏನಾದ್ರೂ ಮಾಡು. ಅಯ್ಯೋ ಹೊಲ ಮನೆ ಎಲ್ಲ ಅಡ ಇಕ್ಕಕ್ಕೆ ನಮ್ಮ ಅತ್ತೆ ಒಪ್ಕೊಂತಾಳ. ಅಯ್ಯೋ ಇರೋದು 1 ಎಕರೆ ಏನೋ ಐತೆ, ಈ ಮನೇನೋ ಹಳೆ ಮನೆ, ಇದು ನಮ್ಮ ಮಾವನ ಹೆಸರಲ್ಲೇ ಏನೋ ಇರ್ಬೇಕೇನೋ, ನಮ್ಮ ಅತ್ತೆ ಹೆಸ್ರಿಗೆ ಬಂದೈತೋ ಇಲ್ವೋ ಗೊತ್ತಿಲ್ಲ, ಇನ್ನೂ ಮಾಡಿಸ್ಕೊಂಡಿಲ್ವೇನಪ್ಪ. ಹ್ಮ್ ಅದನ್ನ ಮನೇನ ಹೆಸ್ರಿ ಮಾಡಿಸ್ತೀನಿ ಅಂತ ಹೇಳಿ ನಿಮ್ಮ ಅತ್ತಿಗೆ ಹೇಳಿ ಯಾಮಾರಿಸಿ, ಆ ಸೈನ್ ಹಾಕ್ಸ್ಕೊಂಡು, ನಿಮ್ಮ ಅತ್ತೆ ಹೆಸ್ರಿ ಮಾಡಿಸಿ, ಅದನ್ನೇ ಮನೇನೆ ಬ್ಯಾಂಕಲ್ಲೋ ಇಲ್ಲಾಂದ್ರೆ ಎಲ್ಲಾದ್ರೂ ಪ್ರೈವೇಟ್ ಬ್ಯಾಂಕ್ಗಳಲ್ಲೋ ಏನಾರ ಅಡ ಇಟ್ಬಿಟ್ಟು ಬ್ಯಾಂಕ್ ಸಾಲ ತಗೊಂಡು ಏನಾರ ಮಾಡ್ರಿ. ಈಗ ಈ ಹಳ್ಳಿಲಿ ನಿಮ್ಮೂರಾಗೆ ಏನ್ ವ್ಯಾಪಾರ ಆಗ್ಬೋದು ಹೇಳು? ಚಿಲ್ಲರೆ ಅಂಗಡಿ ಇಕ್ಕಿದ್ರೆ ಆಗುತ್ತಾ? ಹಾ, ಹೌದು, ಇನ್ನು ಹೆಸ್ರಿಗೆ ಆಗಿಲ್ಲ. ನಮ್ಮ ಮಾವ ಸತ್ ಮೇಲಿಂದನ ಮಾಡಿಸ್ಕೊಂಡೇ ಇಲ್ಲ. ನಾನೇ ಕರ್ಕೊಂಡೋಗಿ ಮಾಡಿಸ್ತೀನಿ ಅಂತ ಹೇಳಿ ಈ ಹೆಸರಿಗೆ ನನ್ನ ಹೆಸ್ರಿಗೆ ಮಾಡಿಸ್ಕೊಂಡ್ಬಿಟ್ಟು ಈ ಮನೇನ ಅಡ ಇಕ್ಬಿಡ್ಬೇಕು. ಅಡ ಇಕ್ಕಿ ಏನಾದರೂ ವ್ಯಾಪಾರ ಮಾಡಿಬಿಡ್ಬೇಕು. ವ್ಯಾಪಾರ ಮಾಡೋದಂದ್ರೆ ಏನು ಮಾಡ್ಬೋದು? ಹಾಂ, ಮತ್ತೆ ಇನ್ನೇನು ಯೋಚನೆ ಮಾಡ್ತೀಯ? ಬೇಗ ಹೆಸ್ರಿಗೆ ಮಾಡಿಸ್ತೀನಿ ಅಂತ ಹೇಳಿ. ಈಗ ಹೆಸ್ರಿಗೆ ಮಾಡಿಸ್ಕೊಂಬಿಲ್ಲ ಅಂದ್ರೆ ಮುಂದೆ ತೊಂದರೆ ಆಗುತ್ತೆ, ಯಾರಾದ್ರೂ ಕೇಸ್ ಗೀಸ್ ಹಾಕಿದ್ರೆ ಬರಲ್ಲ ಅಂತ ಹೇಳಿ ಹೆಸ್ರಿಗೆ ಮಾಡಿಸ್ತೀನಿ ಅಂತ ಕರ್ಕೊಂಡೋಗಿ ನಿಮ್ಮ ಅತ್ತೆದು ನಿನ್ನ ಗಂಡಂದು ಸೈನ್ ಹಾಕ್ಸ್ಕೊಂಡು ನಿನ್ನ ಹೆಸ್ರಿಗೆ ಮಾಡಿಸ್ಕೊಂಡ್ಬಿಡು ಈ ಮನೇನ. ಅವಾಗ ನೀನು ಹೆಂಗ್ ಬೇಕಾದ್ರೂ ಮಾಡ್ಬೋದು. ನಿನ್ನ ಆವಾಗ ಜೋರ್ ಮಾಡೋಕ್ಕೂ ಆಗಲ್ಲ ನಿಮ್ಮ ಅತ್ತೆ. ಹಾಂ, ದಿನ ಕೂಲಿ ಬಾ ಅಂತಾನೆ. ನಾ ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳಿದ್ರೆ ಅವಾಗ ಬಾಯಿ ಮುಚ್ಕೊಂಡಿರ್ಬೇಕಾಗುತ್ತೆ. ಇಲ್ಲಿದೆ ಮನೆ ಬಿಟ್ಟು ಓಡಿಸ್ತೀನಿ ಅಂತ ಎದುರಿಸ್ಬೋದು ಅವಳನ್ನ. ಹಾಂ, ನನ್ನ ಮನೆ ಇದು ಅಂತ ಜೋರ್ ಮಾಡ್ಬೋದು. ಅಯ್ಯೋ, ಹಂಗೆಲ್ಲ ಜೋರ್ ಮಾಡಿದ್ರೆ ಸುಮ್ಮನಿರಮ್ಮ, ಆಗಲ್ಲ. ಏನೋ ನನ್ನ ಹೆಸ್ರಿಗೆ ಮಾಡಿಸ್ಕೊಂಡು ಬಿಸ್ನೆಸ್ ಮಾಡ್ತೀನಿ ಅಂತ ಒಳ್ಳೆ ಮಾತನಾಗೆ ಹೇಳಿ ಮಾಡ್ಬೇಕಷ್ಟೇನೆ. ಹಾಂ, ನನ್ನ ಹೆಸ್ರಿಗಾದ್ರೆ ಆಮೇಲೆ ಬೇಡ ಅಂತ ಅಂಬೋದು ಇಲ್ಲ. ಬಿಸ್ನೆಸ್ ಮಾಡ್ಲಿ, ಮಾಡಿದ್ರು ಮಾಡ್ಲಿ ಅವಳು ಬಿಡು ಅಂತ ಸುಮ್ಮನೆ ಆಗ್ತಾರೆ ಅವಾಗ, ಅವಳ ಹೆಸ್ರಿಗೈತೆ ಮನೆ ಅಂತಾನೆ. ಹ್ಞೂ ಕಣೆ ರಮ್ಯ, ಹಂಗೆ ಮಾಡು. ನಿಮ್ಮ ಅಮ್ಮ ಹೇಳ್ದಂಗೆ ಹಂಗೆಲ್ಲ ಏನು ಎದುರ್ಸಕ್ ಹೋಗ್ಬೇಡ, ಮನೆಯಿಂದ ಆಚೆಗೆ ಹಾಕ್ತೀನಿ ಅದು ಇದು ಅಂತಾನೆ. ಒಟ್ಟಿನಲ್ಲಿ ಒಳ್ಳೆ ಮಾತಿನಲ್ಲೇನೆ ನಿನ್ನ ದಾರಿಗೆ ತಂದ್ಕೊ ಅಷ್ಟೇ. ಈ ಮನೆ ಒಂದು ನಿನ್ನ ಹೆಸ್ರಿಗೆ ಬಂದ್ರೆ ನೀನು ಹೇಳ್ದಂಗೆ ಕೇಳ್ತಾರೆ ಅವರು, ಎದುರು ಮಾತಾಡಲ್ಲ ಅವಾಗ. ಹ್ಞೂ. ಓ, ನಮ್ಮ ಅತ್ತೆ ಬಂತು. ಅತ್ತೆ ಬಾರತ್ತೆ, ನಮ್ಮಮ್ಮ ಏನು ನಮ್ಮ ಅತ್ತಿಗೆ ಬಂದೇವ್ರೆ. ಹಾ, ಓ ಹೌದು, ಸರಿ ನಮ್ಮ. ಚೆನ್ನಾಗಿದ್ದೀರೇನಮ್ಮ ರಾಜಮ್ಮ? ಹ್ಞೂನಮ್ಮ, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ? ಈಗ ನೋಡಿ ಹಿಂಗ ಇದ್ದೀವಿ. ಹಾ, ಏನಮ್ಮ ನಿನ್ನ ಹೆಸ್ರೇನು? ಏನೋ ಮಧುನೋ ಏನೋ ಅಂತ ಹೇಳ್ತಾ ಇದ್ಲು. ಚೆನ್ನಾಗಿದ್ದೀರಾ? ನಿನ್ ಗಂಡನು ಕರ್ಕೊಂಬರಕ್ಕಿಲ್ರಿ? ಅವನು ಬಂದಿರ್ಲಿಲ್ಲ ಎಂದೂನು. ಇಲ್ಲ ಕಣಕ, ಇನ್ನೊಂದ್ಸಲ ಯಾವಾಗಾದ್ರೂ ಬಂದಾಗ ಬರ್ತಾರೆ. ಅವರು ಫುಲ್ ಬಿಸಿ, ಹಾ, ಕೆಲಸ ಇರುತ್ತಲ್ವಾ, ಅದಕ್ಕೆ ಬರಲಿಲ್ಲ. ನಾನೇ ಬಂದೆ. ನನಗೂ ಹಂಗೂ ಕೆಲಸ ಇತ್ತು, ಅತ್ತೆನೇ ಕರ್ಕೊಂಬಂತು. ಕೆಲಸ ದಿನ ಇದ್ದಿದ್ದೇನೆ, ಬಾರಮ್ಮಿ ನೋಡ್ಕೊಂಡು ಮಾತಾಡ್ಸ್ಕೊ ಬರೋಣ, ನೀವು ಬಂದೇ ಇಲ್ಲ ಎಂದೂನು ಅಂತಂತು, ಅದಕ್ಕೆ ಬಂದೆ. ಹಾ, ಚೆನ್ನಾಗಿದ್ದೀರಾ? ನಿನ್ನ ಮಕ್ಕಳು ಎಲ್ಲ ಎಲ್ಗೋದ್ರು? ಅದೇ ಕಾಲೇಜ್ಗೆ ಹೋಗ್ಯಾರೆ, ಸ್ಪೆಷಲ್ ಕ್ಲಾಸ್ ಅದು ಇದು ಅಂತನ ಮುಗಿಸ್ಕೊಂಡು ಲೇಟಾಗಿ ಬರ್ತಾರೆ. ಹಾ, ಏನಾನ ಟೀನೋ ಕಾಪಿನೋ ಮಾಡ್ಕೊಡಮ್ಮ. ಸರಿ ಅತ್ತೆ, ಮಾಡ್ಕೊಡ್ತೀನಿ. ಹಾ, ಅವ್ರು ಬಂದ್ರಲ್ವಾ, ಮಾತಾಡ್ಕೊಂಡು ಕುತ್ಕೊಂಡಿದ್ದೆ, ನಿನ್ಗೂ ಮಾಡ್ಕೊಡ್ತೀನಿ, ಕುತ್ಕೊಳತ್ತೆ. ನನಗೇನು ಬೇಡ, ನಾನು ಒಂದ್ ಸ್ವಲ್ಪನ ಯಾಕ ತಲೆ ನೋಯ್ತೈತೆ, ಮನಿಕಂತೀನಿ, ಅಲ್ಲಿಗೆ ತಂದ್ಕೊಡು ಒಂದೇಟ ಕಾಪಿನ. ಸರಿ ಅತ್ತೆ, ಆಯ್ತು. ರಮ್ಯಾ, ನಾವ್ ಹೇಳ್ದಂಗೆ ಮಾಡು ನೋಡು, ಆವಾಗ ನಿಂದೆ ಆ ದರ್ಬಾರು ಈ ಮನೆಯಾಗೆ. ಈ ಮನೆನ ಉಪಾಯ ಮಾಡಿ ನಿನ್ನ ಹೆಸ್ರಿಗೆ ಮಾಡಿಸ್ಕೊಂಬಿಡು. ನಿಮ್ಮ ಮಾವ ಹೆಂಗೋ ಸತ್ತವನಲ್ವಾ, ನಿಮ್ಮ ಅತ್ತೆ ಹೆಸ್ರಿಗೆ ಬಂದಿಲ್ಲ ಇನ್ನೂನು. ಹಾ, ಸರಿ ಅಮ್ಮ, ನಾನು ಉಪಾಯ ಮಾಡಿ ಮಾಡಿಸ್ಕೊಂತೀನಿ. ಇರಿ, ಟೀ ಮಾಡ್ಕೊಬತ್ತೀನಿ, ಕುಡಿಯೋರಂತೆ. ನಮ್ಮ ಅತ್ತಿಗೆ ಏನೋ ತಲೆನೋವಂತೆ, ಅದಕ್ಕೊಂದಿಟ್ಟು ಕೊಟ್ಟು ನಿಮ್ಗೊಂದಿಟ್ಟು ತಗೊಂಬತ್ತೀನಿ. ನನ್ನ ಗಂಡ ಈಗ್ಲಾಗ್ಲೇ ಬರ್ತಾರೆ. ಸರಿ ಅಮ್ಮ. ನಿಮ್ಮ ಮನೆ ನಾನು ಅಚ್ಚುಕಟ್ಟಾಗಿ ನೋಡಿಲ್ಲ, ನಡಿ, ಅಡುಗೆ ಮನೆ ಎಲ್ಲ ಹೆಂಗೈತೆ ನೋಡ್ತೀನಿ. ಸರಿ ಬಾರೆ ಮಧು, ಬಾ. ನಮ್ದೇನು ಹಳೆ ಮನೆ ಕಣೆ. ಹಾ, ನಮ್ಗೇನಿಲ್ಲ. ಹಾ, ಏನ್ ಮಾಡ್ತೀಯ?
ನಾನು ಯಾಮಾರ್ಬಿಟ್ಟು ಮದುವೆ ಆದೆ, ಗೌರ್ಮೆಂಟ್ ಕೆಲಸ ಅದು ಇದು ಅಂತಾನೆ. ಇಲ್ಲಿ ನೋಡಿರಿ, ಗೌರ್ಮೆಂಟ್ ಕೆಲಸನೂ ಇಲ್ಲ, ಮೆಕ್ಯಾನಿಕ್ ಗ್ಯಾರೇಜ್ಗೆ ಹೋಗ್ತಾನೆ ನನ್ನ ಗಂಡ. ಗ್ರೀಸ್ ಎಲ್ಲ ಹಚ್ಕೊಂಡ್ ಬರ್ತಾನೆ, ಬಟ್ಟೆ ಒಗ್ದೋಗದೆ ಸಾಕಾಗುತ್ತೆ ನನಗಂತೂ. ಏನು ಮಾಡೋಕ್ಕಾಗಲ್ಲ ನಡಿ, ನಿನ್ನ ಹಣೆ ಬರ, ಇನ್ನೇನು ಮಾಡೋಕ್ಕಾಗುತ್ತೆ? ಕಟ್ಕೊಂಡಿದ್ಯಾ, ಅನ್ಭವಿಸ್ಬೇಕಷ್ಟೇ. ಇಲ್ದಿದ್ರೆ ಡೈವರ್ಸ್ ಕೊಟ್ಟು ಬರ್ಬೇಕಾಗುತ್ತೆ. ಡೈವರ್ಸ್ ಕೊಟ್ರೆ ಆಮೇಲೆ ಯಾರು ನೋಡ್ಕೊಂತಾರೆ ನಿನ್ನ? ಸುಮ್ಮನಿರು, ಅದೆಲ್ಲನ ತಲೆಗಿಕ್ಕೆಮಕ್ ಹೋಗ್ಬೇಡ. ಸುಮ್ಮನ ಇಲ್ಲೇ ಉಪಾಯ ಮಾಡಿ ನಿನ್ನ ಸ್ಥಾನನ ಭದ್ರ ಮಾಡ್ಕೊಂಬಂದ್ ನೋಡು. ಹ್ಞೂ ಸರಿ ನಮ್ಮ, ಆಯ್ತು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.